ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಈಗ ನಮ್ಮ ತಂಗಿ ಸ್ನಾನ ಮಾಡಿ ಅಷ್ಟು ಪೂಜೆ ಮಾಡ್ಯಾಳ್ರಿ. ಇವತ್ತು ಸೋಮವಾರ ಅಲ್ರಿ. ನೋಡ್ರಿ ನೋಡ್ರಿ, ಇಲ್ಲೇ ನಮ್ಮ ಮಮ್ಮಿಯರು ಸಾರು ಮಾಡಕ್ಕೆ ಬ್ಯಾಳೆನ ಕುಚ್ಚಿಟ್ಕೊಂಡಾರ್ರಿ. ಇದಕ್ಕೆ ಎಲ್ಲ ತರಕಾರಿ ಹಾಕಿ ಕುದಿಸಿಟ್ಕೊಂಡಾರ ನೋಡ್ರಿ. ಇಲ್ಲೇ ಮೆಣಸಿನ್ಕಾಯಿ ಹುರಿಯಕತ್ತಾರ. ನೋಡ್ರಿ, ಇಲ್ಲೇ ಇವತ್ತು ನಾವು ಇಡ್ಲಿ ಮಾಡಾಕತ್ತೀವಿ ರೀ. ಇಡ್ಲಿಗೆ ನಿನ್ನ ರಾತ್ರಿನ ಹಿಟ್ಟು ಕಲಸಿಟ್ಟಿದ್ರು ನೋಡ್ರಿ ನಮ್ಮ ಮಮ್ಮಿಯರು. ಇವತ್ತು ಬೆಳಗ್ಗೆ ಉಬ್ಬಿತ್ರಿ ಇದು. ಇದನ್ನು ಕಲಸಿ ಇಟ್ಟಾರ ನೋಡ್ರಿ, ಇಡ್ಲಿ ಹಿಟ್ರಿ.
ನೋಡ್ರಿ, ಈಗ ಚಟ್ನಿ ಮಾಡಕ್ಕೆ ನಮ್ಮ ಮಮ್ಮಿನಾರು ಇಲ್ಲಿ ಇವು ಮೆಣ್ಸಿನ್ಕಾಯಿ, ಶೇಂಗಾಕಾಳು, ಕೊತ್ತಂಬರಿ, ಕೊಬ್ಬರಿ, ಉಪ್ಪು ಹಾಕಕ್ಕೆ ಕುಂತಾರ ನೋಡ್ರಿ.
ಜೀರಿಗೆ ಕೊಡು.
ಇಲ್ಲಿ ಸಾಂಬಾರು ಮಾಡಕ್ಕೆ ಇಟ್ಟಾರಿ ನೋಡ್ರಿ. ಈ ಕಡೆ ಸಾಂಬಾರೆಲ್ಲ ರೆಡಿ ಆಗೈತ್ರಿ. ಈಗ ಇಲ್ಲಿ ಚಟ್ನಿಗೆ ಒಗ್ಗರಣೆ ಕೊಡಕ್ಕೆ ನೋಡ್ರಿ. ನಮ್ಮ ಮಮ್ಮಿ ಎಲ್ಲದಾರ ನೋಡ್ರಿ. ಆಯ್ ಮಾಡಿ ಮಮ್ಮಿ. ಇಲ್ಲಿ ಚಟ್ನಿಗೆ ಒಗ್ಗರಣೆ ಕೊಡಕ್ಕಂತಾರ ನೋಡ್ರಿ. ಸಿಟ್ಟ ಮಮ್ಮಿ ಕಸರಿ ನೋಡ್ರಿ. ನೋಡ್ರಿ, ಇಲ್ಲಿ ಸಾಂಬಾರು ಮಸ್ತ್ ಅಂದ್ರೆ ಮಸ್ತ್ ಕುದಿಯಕ್ ಕುಂತೈತಿ ನೋಡ್ರಿ.
ಜೋರಿದೆ.
ಅಲ್ಲಿ ಚಟ್ನಿಗೆ ಒಗ್ಗರಣೆ ಕೊಟ್ಟಾರಿ ನಮ್ಮ ಮಮ್ಮಿಯಾರ. ಈ ಕಡೆ ಇಲ್ಲಿ ಇಡ್ಲಿನ ಹಾಕ್ತಾರ್ರಿ ನೋಡ್ರಿ.
ಉಪ್ಪು ಕಲಸ್ನ ಕೊಡಿ.
ನೋಡ್ರಿ, ಇಲ್ಲಿ ಆಗಲ್ಲೇ ತೋರಿಸಿದ್ವಲ್ರಿ, ಅದನ್ನೆಲ್ಲ ರುಬ್ಬಿಟ್ಕೊಂಡಿವಿ ನೋಡ್ರಿ. ಇದು ಒಗ್ಗರಣೆದೆಲ್ಲ ತಣ್ಣಗಾಗಿಂದ ಅದು ರುಬ್ಬಿಟ್ಕೊಂಡಿದ್ವಲ್ರಿ, ಅದನ್ನ ಹಾಕ್ತೀವಿ. ಈಗ ಹಾಕಿದ್ರ ಅದು ಇದೇ ಆಗ್ಬಿಡ್ತೈತ್ರಿ ಅದು. ನೋಡ್ರಿ, ಹಿಟ್ಟು ಅಷ್ಟು ಮಸ್ತಾಗಿ ಇದಾಗೈತೆ ನೋಡ್ರಿ. ಉಬ್ಬೈತಲ್ಲ ಮಮ್ಮಿ ಇದು? ಫುಲ್ ಎಲ್ಲ ಉಬ್ಬಿತ್ರಿ ಅದು ತುಂಬ. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕಿ ಕಲಿಸ್ತಾರೆ ನಮ್ಮ ಮಮ್ಮಿಯಾರ. ಕಣ್ ನೋಡ್ರಿ.
ಸೋಡಾ ಪುಡಿ ಏನು ಹಾಕಲ್ಲ ಬಿಟ್ಟೈತಿ.
ಈಗ ಉಪ್ಪು ಅಷ್ಟ ಹಾಕ್ತಾರ್ರಿ. ಚೆನ್ನಾಗಿ ಕಲಸ್ಬೇಕ್ರಿ ಇದನ್ನ.
ಸಾಂಬಾರು ಉಕ್ಕಿತಾವ.
ಇಲ್ಲ.
ಇವು ಮೆತ್ತಗ ಬರ್ತಲ್ಲ ಇಡ್ಲಿ.
ಹ್ಞೂ. ನೋಡ್ರಿ, ಈ ರೀತಿಯಾಗಿ ಐತೆ ನೋಡ್ರಿ ಹಿಟ್ಟು.
ಮಸ್ತ್ ಆಗೈತೆ ನೋಡ್ರಿ.
ಮಳ್ಸಾಕ್ರಿ ತಗೋಬೇಕು.
ನೋಡ್ರಿ, ಈಗ ಇಲ್ಲಿ ಬೊಂಡ ಅಲ್ಲ ಮಮ್ಮಿ ಅವು?
ಹಾಂ, ಬೊಂಡ ಬಟ್ಲ ಸಾಂಬಾರು ಹಾಕ್ಯನಕ್ಕೆ ಬಟ್ಲ ಇಲ್ಲ, ತಗೋಬೇಕು.
ಹ್ಞೂ, ಇವು ಬೋಂಡ ನೋಡ್ರಿ ರೆಡಿ ಆಗಕ್ಕಂತಾವ್ರಿ ಅಲ್ಲಿ.
ತಗೋಣ. ಅವು ಇವು ಸಿಗ್ತಾವಲ್ಲ ಮೀನು ಅಷ್ಟಕ್ಕೆ ಥರ ಅಂತ
ಅಲ್ಲಿ. ಹ್ಞೂ.
ಹಾಂ, ತಗೋಬೇಕು ನೋಡೋಣ.
ತಗೋಬೇಕು. ತಗೊಂಡು.
ಸಾಂಬಾರು ಹಾಕಿ ಹಾಕಣಕ್ ಮಸ್ತ್ ಇರ್ತಾವು.
ನಮಗೇನೊಂದು ಐದಾದ್ರೆ ಸಾಕು.
ಹ್ಞೂ, ಬಾ.
ಇಲ್ಲಿ ಇಡ್ಲಿನ ರೆಡಿ ಆಗ್ಯಾವ್ರಿ.
ತೆಗಿಬೇಕು ಅವನ್ನ.
ಹ್ಞೂ.
ಅಲ್ಲಿ ಅದ್ರಾಗ ಇರ್ಲಿ ಅವು ಇದ್ರಾನು.
ಹ್ಞೂ.
ಈಗ ಇಲ್ಲಿ ತೋರಿಸ್ಬಿಟ್ಟ ಈಗ ಚಟ್ನಿ ರೀ ಇದು. ಅವು ಇಡ್ಲಿ.
ಹೋಗು.
ತಡಿ ತಡಿ, ಸಿದ್ದು ಬಂದ ತಗೋಬೇಕಂತ್ರಿ ಒಂದಿನ. ಇಲ್ಲ ಚಮಚ.
ನಂಗೆ ಬೋಂಡ ಬೇಕು.
ಹಾಂ, ಹಿಡಿ ಪುಟ್ಟ.
ನೋಡ್ರಿ, ಇಲ್ಲದ ಇಲ್ಲದ ನೋಡ್ರಿ. ಆಯ್ ಮಾಡ್ಸಿದ್ದು.
ತಿನ್ನು
ಆಯ್.
ತಿನ್ನು, ಸ್ವಲ್ಪ ಬೆಳಗ್ ಬಿಡು, ಇದನ್ನ ತೋರಿಸ್ತಾ.
ಬೆಳಕ್ ಬಿಡು, ಅತ್ತಾಗ ಹೋಗು. ಹ್ಞೂ, ತಗೋ.
ನೋಡ್ರಿ, ಬೋಂಡ ಮಸ್ತ್ ರೆಡಿ ಆಗಾಕುಂತಾವ ನೋಡ್ರಿ ಇಲ್ಲಿ.
ಚಲೋ ಆಗ್ಯಾವ.
ಮಸ್ತ್. ನೋಡಿದ್ರೆ ಅಷ್ಟು ಚಲೋ ಅಂತ ಕಾಣಿಸುತ್ತೆ ಮಮ್ಮಿ ಅವು.
ಹ್ಞೂ.
ಅಲ್ಲಿ ನಮ್ಮ ಅಕ್ಕಾರ ಪ್ಲೇಟಿಗೆ ಹೆಚ್ಚಕಂತಾರೆ.
ಇವು ಇದ ಹಿಟ್ಟಿಲ್ಲೇ ಸ್ವಲ್ಪ ಮೈದಾ ಹಿಟ್ಟು ಅದನ್ನ ಹಾಕಿ ಮಾಡೀನಿ ರೀ. ತೋರ್ಸೀನಿ ರೀ ಆಗಲೇ ರೆಸಿಪಿ ವಿಡಿಯೋದಾಗ.
ಅದಕ್ಕೆ ಈಗೇನು ತೋರಿಸ್ಲಿಲ್ರಿ, ಹಂಗ ಮಾಡಿಬಿಟ್ಟಿರಿ.
ಹ್ಞೂ.
ಇವು ಇಡ್ಲಿದಾಗ ಮಸ್ತ್ ಇದಾಕವ ಇಲ್ಲ ಮಮ್ಮಿ?
ಹ್ಞೂ, ಇಡ್ಲಿ ಮಾಡಿದ್ರೆ ಇವನ್ ಮಾಡ್ಬೇಕು ಚಲೋ.
ಹ್ಞೂ, ಟೇಸ್ಟ್ ಆಕ್ಕವು.
ನಮ್ಮ ಕಳೆ ಎಷ್ಟು ಹಿಡ್ಸುತ್ತೆ ಅಷ್ಟು ಹಾಕ್ಬೇಕು.
ಹ್ಞೂ.
ಅವು ಹಾಕಿದ ತಕ್ಷಣ ಉಬ್ಬಿಡ್ತಾವೆ.
ನೋಡ್ರಿ, ನಿನ್ನೆ ಸಂಜೆ ಕಡೆಗೆ ನೀರು ಬಂದಿದ್ದೀವ್ರಿ. ಈಗ ಅಷ್ಟು ಎಲ್ಲ ತುಂಬ್ಸ್ಕೊಂಡಿವ್ರಿ.
ನೀರು ಬಂದು ಚಲೋ ಆತದ ಮೊದಲು.
ನೀನು ಹ್ಞೂ
ಎಷ್ಟು ಪರದಾಟ ಆಗ್ತಿತ್ತು.
ಹ್ಞೂ.
ನೀರೇನ ಇದ್ದಿದ್ದಿಲ್ಲ ಇಲ್ಲ ಮಮ್ಮಿ?
ಹ್ಞೂ.
ನೋಡ್ರಿ, ಇಲ್ಲಿ ಹೊರಗೆಲ್ಲ ತುಂಬ್ಸ್ಕೊಂಡಿ ನೋಡ್ರಿ. ಅಲ್ಲಿ ಕೊಡ ತೆಮ್ಗಿ ಅವೆಲ್ಲ ತುಂಬ್ಸ್ಕೊಂಡೀವ್ರಿ. ಪುಟ್ಟಿ ಎಲ್ಲ ತುಂಬ್ಸ್ಕೊಂಡೀವ್ರಿ. ನೋಡ್ರಿ, ನಮ್ಮ ಅಕ್ಕ ಇಲ್ಲಿ ಬಟ್ಟೆ ಎಲ್ಲ ಒಗ್ದಾಕ್ಯಾರ ನೋಡ್ರಿ. ಈ ಕಡೆ ಎಲ್ಲ ಟವಲ್ ಅವನ್ನೆಲ್ಲ ಒಗ್ದಾಕ್ಯಾರ ನೋಡ್ರಿ.
ನೋಡ್ರಿ ನೋಡ್ರಿ, ನಿನ್ನೆ ನಮ್ಮಮ್ಮನಾರು ಹೆಸರು ರಮ್ಮನಾರು ಇವ್ನ ಕಳ್ಸಿಕೊಟ್ಟಾರ ನೋಡ್ರಿ. ತೊಗರಿ ಕಾಳು, ಇವು ಚಜ್ಜಿರಿ, ಇವು ಅವು ಅಲಸಂದಿ ಕಾಳು, ಇವು ಕಡ್ಲೆ ಕಾಳು ನೋಡ್ರಿ. ಎಷ್ಟು ಸಕಲ ಕೊಟ್ಟು ಕಳ್ಸ್ಯಾರ ನೋಡ್ರಿ. ನೋಡ್ರಿ, ಇವು ಅವು ಅಲಸಂದಿ ಕಾಳು ರೀ, ಇವು ತೊಗರಿ ಕಾಳು ರೀ. ನೋಡ್ರಿ, ಇವಿಷ್ಟಕ್ಕೊಂದು ಚಜ್ಜಿ ರೊಟ್ಟಿ ಮಾಡ್ತೀವಲ್ರಿ, ಅವು ನೋಡ್ರಿ ಚಜ್ಜಿ ರೀ ಇವು. ಅಷ್ಟು ಎಲ್ಲ ಚಜ್ಜಿ ನೋಡ್ರಿ ಇವು. ಇಷ್ಟಕ್ಕೊಂದ ಕಟ್ ಕಳ್ಸ್ಯಾರ ನೋಡ್ರಿ ನಮ್ಮನಾರು ನೋಡ್ರಿ. ಇನ್ನು ನಮ್ಮ ಕಾಕನಾರು ಬಂದು ಕೊಟ್ಟೋಗ್ಯಾರಿ ಇವಿಷ್ಟನ್ನು.
ನೋಡ್ರಿ, ಈಗ ನಮ್ದಂಕ್ರ ನಾಷ್ಟ ರೆಡಿ ಆಗೈತ್ರಿ. ನೋಡ್ರಿ ಇಲ್ಲೇ.
ಬಂದ್ ಮಾಡಿ.
ಇವೇನೇನಂದ್ರ ಇಡ್ಲಿ, ಚಟ್ನಿ ಮತ್ತು ಸಾಂಬಾರು ರೀ ಮತ್ತು ಬೋಂಡ ರೀ. ನೋಡ್ರಿ, ಎಷ್ಟು ಮಸ್ತ್ ಆಗೈತ್ರಿ ಇವತ್ತು. ಇದು ನಂದು, ನಮ್ಮ ತಂಗಿದು, ಸಿದ್ದುಂದ್ರಿ ಪ್ಲೇಟ್.
ಸರಿ, ಎಲ್ಲಾರು ನಾಷ್ಟ ಮಾಡಿ.
ಎಲ್ಲರ ನಮ್ಮ ಮನೆಗೆ ನಾಷ್ಟ ಮಾಡಕ್ಕೆ ಬರ್ರಿ ಫ್ರೆಂಡ್ಸ.
ನೋಡಿರಿ, ನಾನು ನಿಮ್ಗೆ ಕೇಳ್ಕೊಳೋದು ಇಷ್ಟ, ಪ್ಲೀಸ್ ನಮ್ಮ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಯಾಕೆ ಇತ್ತೀಚೆಗೆ ಲೈಕ್ನು ಬರಾಕತ್ತಿಲ್ಲ, ಕಮೆಂಟನ್ನು ಮಾಡಾಕತ್ತಿಲ್ಲ. ಎದಕ್ಕೆ ಹಿಂಗೆ ಮಾಡಾಕತ್ತೀರೋ ಗೊತ್ತಿಲ್ಲ ನನಗೆ. ಒಟ್ಟು ನಮಗೆ ಸಪೋರ್ಟ್ ಮಾಡಿರಿ. ನಮ್ಮದು ಪರಿಸ್ಥಿತಿ ಏನಂತ ನಾನು ಹೇಳ್ಕೊಂತನ ಬಂದೀನಿ, ನಿಮಗೆಲ್ಲ ಗೊತ್ತಿದ್ದಿದ್ದ ಐತಿ. ಪ್ಲೀಸ್ ನಮಗೆ ವಿಡಿಯೋ ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗಂತೂ ಭಾಳ ಅಗತ್ಯ ಐತಿ ಈಗ. ನೋಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಸಂಜೆ ಮುಂದೆ 6 ಗಂಟೆಗೆ ಐತ್ರಿ ಈಗ. ಸ್ವಲ್ಪ ರೈಸ್ ಮಾಡ್ಯಾಳ, ಸಾಂಬಾರು ಇತ್ತಲ್ರಿ ಇದು, ಅದಕ್ಕೆ ಅಷ್ಟೈತಿ. ಸೌಮ್ಯ, ಒಂದು ಸ್ವಲ್ಪ ಸಾಂಬಾರು ಬಿಸಿ ಮಾಡ್ಬೇಕು ನೋಡಮ್ಮ. ಸ್ವಲ್ಪ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಾಳ್ರಿ ಆಕಿ. ಏನೋ ಚಿತ್ರಾನ್ನ ಮಾಡ್ತಾಳಂತ್ರಿ. ಸ್ವಲ್ಪ ಮಾಡ್ಕೊಂತೀವಿ ಮಮ್ಮಿ ನಮ್ಮ ಪೂರ್ತಿ ಅಂತಂದು ಅಂದ್ಲ. ಮಾಡ್ಕ್ಯಾರ ಅಂತ ಹೇಳೇನ್ರಿ.
ಟಮಾಟೆ ಹಣ್ಣು ಹೆಚ್ಚು ಹೆಚ್ಚು ಅಂದಿದ್ದು ನೋಡಕ್ಕಿಗೆ.
ಮಾಡ್ಕ್ಯಾರ ಅಂತೇಳಿ ಸ್ವಲ್ಪ ಕೊಬ್ಬರಿ ಇದಾವು. ಅಕ್ಕಿ ನೆನೆಕಿನ್ರಿ ಸ್ವಲ್ಪ, ಇನ್ನೊಂದು ಸ್ವಲ್ಪ ಇಡ್ಲಿ ಹಿಟ್ಟೈತಿ, ಅಕ್ಕಿ ನೆನೆಕಿನಿ. ಇದನ್ನು ಅದನ್ನ ಮಿಕ್ಸಿಗೆ ಹಾಕಿ ಇದಕ್ಕೆ ಹಾಕಿ ನಾಳೆ ಒಂದಿಷ್ಟು ಪಡ್ಡು ಮಾಡಿಬಿಟ್ರೆ ಆತು.
ಇನ್ನಷ್ಟು ಕೊಂಡು.
ಪಡ್ಡಿಗೆ ನಡಿತಿತ್ತು.
ಹ್ಞೂ.
ಇಲ್ಲ.
ಮ್ಯಾಗಲ್ಲಿ ಇಟ್ಟಿದ್ದೆ, ಈಟ್ ಹತ್ರ ಅದೇ.
ಇಷ್ಟ ಹತ್ರ ಅದೇ.
ಹ್ಞೂ.
ಚಲೋ ಆತ್ ಬಿಡವ.
ನಾನು ನಿನ್ಕಿಂತ ಹತ್ರ ಅದೇನ ಓಯ್.
ಹ್ಞೂ, ಯಾಕೆ ಅಲ್ಲ, ನಾನು ಎಲ್ಲರ್ಗೆ ಹತ್ರ ಇದ್ದೀನಿ.
ಇಲ್ಲ.
ನಿನ್ ಗಿಡ್ಡದಿದ್ಯಾ?
ಹೌದವ್ವ. ಅವ್ರ ಅಪ್ಪಾಜಿ ಯಾರು ಕ್ಯಾಮ್ರಾ ಚಲೋ ಐತಿ ಇಲ್ಲಿ.
ನನ್ನ ಅಷ್ಟು ಹತ್ರ ಇಲ್ಲ. ಅಪ್ಪಾಜಿ ಬಂದ.
ಅಪ್ಪಾಜಿ ಒನ್ನು ನಾನು ನನ್ನ ಅಪ್ಪಾಜಿಗಿಂತ ಹತ್ರಗೇನೆ.
ಪೂರ ಬಂದು ಎದುರು ಬಾ ನಿಂತ್ಬಿಡ್ತಾರೆ ಇವರು.
ಅಲ್ಲಪ್ಪ, ಫೋನ್ ನೋಡತ್ತ ಬಿಡವಲ್ಲ.
ಸಾಕು ಬಿಡ, ಬಂದ್ ಮಾಡ ಸಿದ್ದು. ಭಾಳ ನೋಡ್ಬಾರ್ದು ಫೋನ.
ಮಮ್ಮಿ.
ರೀ ರೀ.
ಹ್ಮ್.
ಅದು ಮ್ಯಾಗ ಯಾಕೆ ಬೇ?
ತಾನಿಲ್ಲಪ್ಪ.
ಹ್ಞೂ, ಹೊತ್ಕೊಂಬಿಡ ಘಟನಕ್ಕೆ.
ಬೇಡ, ಈ ಕಡೆ ಗಟ್ರ ಇಲ್ಲ, ಈ ಕಡೆ ಐತಿ, ಈ ಕಡೆ ಇಲ್ಲ, ಈ ಕಡೆ ಇಲ್ಲ, ಈ ಕಡೆ ಐತಿ, ಈ ಕಡೆ ಇಲ್ಲ, ಈ ಕಡೆ ಐತಿ.
ತಳಗಳಿ. ತಳಗಳಿ ಮಾಡ್ಬಾರ್ದು. ಸಿದ್ದು, ತೊಂಬ ಫೋನ್ ತೊಂಬ, ಫೋನ್ ಸ್ವಲ್ಪ ಮೇಲೆ.
ಅಲ್ಲಾರ.
ಮತ್ತೆ ಏಟೆ ಇದ್ರೆ ಅಟ್ಟು ನೋಡು.
ಗಾಳಿ ಹೂವ ಎಷ್ಟೆಷ್ಟು ಚಂದ ಬಿಟ್ಟೈತಿ ನೋಡ್ರಿ ಗಾಳಿ.
ಗಾಳಿ ಗಾಳಿ ಚಲೋ ಬಿಟ್ಟೈತೆ ತಣ್ಣಗೆ.
ಅಪ್ಪಾಜಿ, ಅದು ಹೊರಗೆ ಮಕ್ಕನಂದ್ರೆ.
ಅಂದ್ರ ಕುದಿ ಭಾಳ ಇಲ್ಲ ನೋಡ್ರಿ ಇವತ್ತು.
ಮಮ್ಮಿ, ಅಲ್ಲಿ. ಮಮ್ಮಿ, ಅಲ್ಲಿ.
ತಣ್ಣಗೈತಿ. ಒಳಗಂದಿರ್ತಲ್ಲ.
ತಣ್ಣಗೈತಪ್ಪ ಅಪ್ಪ, ಹಂಗ ಇರ್ಬೇಕು ನೋಡಿ ಇದೆಲ್ಲ.
ಮಣ್ಣು ಕುದಿಯಾಗ ಹೆಂಗ್ ಮಮ್ಮಿ?
ಒದ್ದಾಡಿ ಹೋಗ್ಬಿಟ್ಟು ನೋಡ್ ನಾವಂತ್ರು.
ಕರೆಂಟ್ ಹೋದ್ರೆ ಚಿಂತಿಲ್ಲ ಮಮ್ಮಿ ಹೊರಗ.
ಮೊದ್ಲ ತಗಡಿ ಮನೆ.
ತಣ್ಣಗೆ ಬಿಟ್ಟೈತೆ ಗಾಳಿ.
ಕುಂದ್ರಂಗ ಹೋಕ್ಕಿದ್ದಿಲ್ಲ ನೋಡು.
ಅನ್ನ ಸಾಂಬಾರು ಬಿಸಿ ಮಾಡಿ ಇಲ್ಲೇ ಹೊರಗೆ ತಂದು ಊಟ ಮಾಡಿಬಿಡನ್ರಿ.
ಸಾಂಬಾರು ಬಂತು.
ಚಿತ್ರಾನ್ನ ಮಾಡ್ರಿ, ಚಿತ್ರಾನ್ನ.
ಮಾಡಿ ನಡಿದೆ.
ಹ್ಞೂ, ತಡಿ.
ಟಮಾಟಿ ಹೆಚ್ಚಿಲ್ಲಲ್ಲ ಅದಕ್ಕೆ.
ಹ್ಞೂ, ಎಸ್ ತಡಿ.
ಎಷ್ಟು ತಿಂತಾಡೆ ಮಮ್ಮಿ?
ನಾ ಮಾಡ.
ಬೇಡ.
ಏನ ನಾ ವಿಡಿಯೋ ಎಂಡ್ ಮಾಡ್ಲಾ?
ನಿನಗಿಲ್ಲವ.
ಹ್ಞೂ.
ನೋಡ್ರಿ ಫ್ರೆಂಡ್ಸ, ಇವತ್ತಿನ ವೀಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜಯ ಭಾರತ್, ಜೈ ಕರ್ನಾಟಕ, ಬಾಯ್ ರೀ. ಸುಪ್ರಿಯ ಕುಂತಾಳ್ರಿ ಇಲ್ಲಿ ಹೊರಗೆ, ಸಿದ್ದು ಇಲ್ಲದನ. ಸಪೋರ್ಟ್ ಮಾಡಿರಿ ನಮಗೆಲ್ಲ.